ಅಖಿಲ, ಅಖಿಲ.
ಹಾಂ, ಬಂದೆ.
ನಾನು ಹೇಳಿದ್ನಲ್ಲ, ನಾನು ಕನ್ಸ್ಟ್ರಕ್ಷನ್ ಮಾಡಿದ ಬಿಲ್ಡಿಂಗ್ ಇವ್ರು ತಗೊಂಡ್ರು ಅಂತ, ಇವರೇ.
ಇವ್ರ ಪರಿಚಯ ರೀ, ನಮ್ಮ ಮೇನ್ಕಕ್ಕ ಇದಾರಲ್ಲ, ಅವ್ರು ಇವ್ರ ಮನೇಲೆ ಬಾಡಿಗೆಗಿರೋದು.
ಓ ಹೌದಾ? ಹಂಗಾದ್ರೆ ನೀನು ಅವ್ರ ಊರಿಗೆ ಹೋದಾಗ ಇವ್ರ ಪರಿಚಯ ಆಗಿರುತ್ತೆ.
ಹ್ಞೂ, ಪರಿಚಯ ಇವರು ಶಾನ್ ಬಗ್ರು.
ಏನಮ್ಮ, ಚೆನ್ನಾಗಿದ್ದೀರೇನಮ್ಮ? ಆವತ್ತು ಹೋದವರು ಹತ್ರಕ್ಕೆ ಬರೇ ಇಲ್ಲ.
ಇಲ್ಲಪ್ಪ, ಬರಕ್ ಹೋಗ್ಲಿಲ್ಲ. ನೀವೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀರಮ್ಮ.
ನಿಂತ್ಕೊಂಡೆ ಮಾತಾಡ್ತಾ ಇದ್ರಲ್ಲ, ಕೂತ್ಕೊಳ್ರಿ.
ಇರ್ಲಿಲ್ಲಮ್ಮ, ಪರವಾಗಿಲ್ಲ. ನಮ್ಮನೆ ಗೃಹ ಪ್ರವೇಶ ಆಯ್ತಮ್ಮ. ಗಂಡ ಹೆಂಡತಿ ಮಕ್ಕಳು ಎಲ್ಲ ಬರಬೇಕು, ಮರಿತೀರಾ ಮರಿತೀರಾ ಬರಬೇಕಮ್ಮ.
ಹ್ಞೂ, ಬರ್ತೀರಪ್ಪ. ನಿಮ್ಮ ಮನೆಗೆ ಬರಲ್ಲ ಅಂತೀರಾ? ಕೂತ್ಕೊಳ್ರಿ, ಹೋಗಿರಂತೆ ಒಂದು 5 ನಿಮಿಷ ಆದ್ರು.
ಇಲ್ಲಮ್ಮ, ಹೋಗೋಣ.
ಪರವಾಗಿಲ್ಲ ಶಾನ್ಭೋಗ್ರೆ, ಎಷ್ಟು ದೂರ ಬಂದು ಯಾಕೆ, ಕೂತ್ಕೊಳ್ರಿ. ಏನು ಮಾಡ್ತಾ ಇರೋದು ಒಬ್ಳೆ? ಹಾಂ, ಏನು ಮಾಡ್ತಾ ಇರೋದು?
ಅಲ್ಲೋಡ ಅಲ್ಲೋಡ, ಆದಿಶಂಕರ್ ತಾತನ್ ಬಂದಿರೋದು.
ಓ, ಇದ್ಯಾಕೆ ಹಿಂಗನ್ನೋದು?
ಅವನು ಹೊಡಿತಾನಲ್ಲ ಅದಕ್ಕೆ.
ಹಂಗೆಲ್ಲ ಅನ್ಬಾರ್ದಮ್ಮ ಆದಿಶಂಕರ್ನ. ಬೈಲಿ ಬೈಲಿ, ತಾತನ್ ಮಾತಾಡ್ಸ್ ಬಾ. ನೋಡಿ, ಆದಿಶಂಕರ್ನ ಹೆಸರು ತೆಗೆದ್ರೆ ಎಷ್ಟು ಜೋರು ಗಲಾಟೆ ಮಾಡ್ತಾಳ.
ಓ, ಅವತ್ತು ನಮ್ಮನೆಗೆ ಬಂದಾಗೂ ಹಿಂಗೆ ಜಗಳ ಮಾಡ್ಕೊಂತ ಇದ್ರಪ್ಪ ಇಬ್ರು. ಬಾಯ್ಲೆ ಪುಟಿಯ, ಬಾಮ್ಮ ಇಲ್ಲೇ. ಓಹೋ, ತಾತ ಅಂತೆ ತಾತ. ಬಾಯ್ಲೆ, ಬಾ ಬಾ, ನಿಧಾನವಾಗಿ ಬಾ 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 ಬಾ. ಓನ ಓನ, ಹಾಂ, ನಮ್ಮನೆಗೆ ಬತ್ತೀಯಾ? ಹಾಂ, ಬತ್ತೀಯಾ ನಮ್ಮ ಮನೆಗ? ತಾತ ಅಂತೆ ತಾತ, ತಾತ ಅಂತೆ.
ಓಹೋ, ಕೂತ್ಕೊಂಬಿಟ್ಲ. ಹೋಗು ಹೋಗು ಹೋಗು, ಅವ್ರ ಮನೆಗೆ ಇರು, ಅವ್ರ ಮನೆ ತುಂಬ ಮಕ್ಳವ್ರಂತೆ.
ಮರಿದೀರಾ ನೀವೆಲ್ಲ ನಾಮ್ಕಂಡಕ್ಕೆ ಬರೇಬೇಕಪ್ಪ, ಇಲ್ಲ ಅಂತಂದ್ರೆ ನಾನು ಅಷ್ಟೇನಾ.
ಇಲ್ಲ ಶಾನ್ಭೋಗ್ರೆ, ಬರ್ತೀರಿ.
ನಾಮಕರಣನ?
ಅಯ್ಯೋ, ಯಾವ್ದೋ ಅಂತ ಹೇಳ್ತಾ ಇದ್ದೀನಿ, ಗೃಹ ಪ್ರವೇಶನಮ್ಮ.
ಖಂಡಿತ ಬರ್ತೀರಿ, ನಿಮ್ಮ ಮನೆಗೆ ಬರಲ್ಲ ಅಂತ ಹೇಳ್ತೀರಾ? ಓ, ಇದೇನು ಸೀರೆ ಎಲ್ಲ ತಂದಿದ್ದೀರಲ್ಲ?
ಸೀರೆ ತಂದವ್ರಾ?
ಹ್ಞೂ, ಸೀರೆ ತಂದವ್ರೆ.
ಯಾಕೆ ಶಾನ್ಭೋಗ್ರೆ ಸೀರೆ ಎಲ್ಲ ತರಕ್ ಹೋಗಿದ್ವಾ?
ಇರ್ಲಿನಪ್ಪ, ಇರ್ಲಿ ಇರ್ಲಿ. ನಮ್ಮನೆ ಹೆಣ್ಮಗುವಾಗಿದ್ರೆ ನಾನು ತತ್ತಾ ಇರಲಿಲ್ಲ. ಹಾಂ, ನಾನು ಹಂಗೆ ಅನ್ಕೊಂಡೆ ತಂದಿರೋದು, ಇರ್ಲಿ. ಸರಿನಮ್ಮ, ಇನ್ನು ಪತ್ರಿಕೆ ಕೊಡೋದು ಜಾಸ್ತಿ ಕೆಲಸ ಆಯ್ತಮ್ಮ. ಏನು ಬೇಜಾರು ಮಾಡ್ಕೊಂಬಿಟ್ರಿ. ಇನ್ನೊಂದ್ಸರಿ ಯಾವಾಗನ ಬಂದೇ ಬರ್ತೀರಿ. ಇವಾಗ ಹೆಂಗೂ ಮನೆ ನೋಡ್ಕೊಂಡಿದ್ದೀರಲ್ಲ, ಬಂದು ಮಾತಾಡ್ಸ್ಕೊಂಡು ಹೋಗ್ತೀರಮ್ಮ. ನಾವಿನ್ನು ಬರ್ತೀರಿ.
ಇಲ್ಲಿವರೆಗೂ ಬಂದು ಊಟ ಮಾಡ್ತೀರಾ, ಕಾಫಿ ಕುಡಿದಿರಾ, ಓದ್ತಾ ಇದ್ದೀರಲ್ಲ.
ಇರ್ಲಿನಪ್ಪ, ಇರ್ಲಿ ಇರ್ಲಿ, ಇನ್ನೊಂದ್ಸರಿ ಬರ್ತೀರಿ.
ಸರಿ ಶಾನ್ಭೋಗ್ರೆ, ಒಳ್ಳೇದಾಗ್ಲಿ, ಓಡ್ ಬರ್ರಿ.
ಬರೋನೇನಮ್ಮ?
ಹ್ಞೂ ಸರಿನಪ್ಪ, ಹೋಗಿ ಬರ್ರಿ. ನೀನು ಹೋಗು ಹಂಗೆ, ಅವ್ರ ಮನೆಗಿರು. ಹ್ಞೂ, ಏನು ಕೇಳಿದ್ರೆ ಹ್ಞೂ ಹ್ಞೂ. ಲೇ ಆಗಂಗ, ಅವ್ನ ಊಟ ಹೋಗ ನಿಮ್ಮ ಅಮ್ಮಂಗ್ಯಾಗ.
ಅಯ್ಯೋ, ಊಟ ತಿಂದ್ರೆ ಆಯ್ತಿರೋ ಶಂಕರ.
ಇದಾಗ ನಮ್ಮ ಮತ್ತೆ ಹಿಂಗೆ ಕೂತ್ಕೊಂಡವಳೆ. ಅದೇ ಇದಾಗ ಹಿಂಗೆ ಕೂತ್ಕೊಂಡಿದ್ಯಾ? ಏನ ಕೃಷ್ಣ? ಅಯ್ಯೋ ಹೋಗಪ್ಪ. ಆ ಸರೋಜಿ ಸರೋಜಿ ಮಾಡೋದು ಒಂದೊಂದು ಕೆಲ್ಸಗಳೆಲ್ಲ. ಏನು ಮಾಡಿದ್ಲ? ಹೋಗ್ಲೆ? ಹಾಂ, ಅಯ್ಯೋ, ಇನ್ನು 3-4 ದಿನ ಅದೇ ಮನೆ ಗುರುಪ್ರವೇಶ. ಹೋಗ್ಲೆ, ಅದು ಏನಾಗಿದೆ? ಹೂನಾ? ಹ್ಞೂ, ಹೋದ್ರು ಹೋದ್ರು, ಎಲ್ಲ ಹೋದ್ರು. ಹ್ಞೂ, ಯಾರೂ ಇಲ್ಲ. ಅಯ್ಯಯ್ಯೋ, ಹೊಡ್ಬಿಡ್ರೆ. ಹ್ಞೂ, ಹೋದ್ರು ಹೋದ್ರು, ಹಾಳು ಬಿತ್ಕೊಂಡು ಹೋಗ್ಲಿ ತಕೊಳ, ಎಲ್ಲ ಹಾಳಾಗಿ ಹೋಗ್ಕೊಂಡ್ಲೆ. ಅಲ್ಲ ಬಿಡು, ಆಯ್ತು ಮುಗಿದ್ಮೇಲೆ ಓದಾ ಇರ್ಬೇಕು. ಅದೇ ಅದೇ, ಹ್ಞೂ ಹೋದ್ರು ಹೋದ್ರು. ಯಾಶಂದ್ರ ಸರೋಜಮ್ಮ ಹೋಗ್ಲಂದಲ್ಲ.
ಅಯ್ಯಯ್ಯೋ, ಯಾಕಂತೆ, ಏನಾತಂತೆ?
ಏನಾಯ್ತತ್ತೆ? ಏನಾಯ್ತ? ಅದೇ ಗಾಡಿ ಒಳಗ, ಗಾಡಿ ಒಳಗ ಹೋದ್ರ ಹೋದ್ರು, ಗಾಡಿನಾಗ ಅಂತಾಳೆ, ಗಾಡಿ ಒಳಗ ಅಂತಾಳೆ. ಅಯ್ಯೋ, ಈ ಅಮ್ಮನ ಮಾತಿಗೆ ನಂಗೆ ಅರ್ಥ ಆಗಲ್ಲ, ಹೋಗು.
ಯಾರು ದೋಸ್ತ, ಯಾರು ಹೋಗಿದ್ದು?
ಅಯ್ಯೋ, ನಮ್ಮ ಮನೆಗೆ ಒಂದಿದ್ದಪ್ಪ ಅದ.
ಏ ಕಿಚನ್ ಮಾಮ?
ಆ.
ಈ ಊರಿಗೂ ಇಲ್ಲೇ ಅವನೇ?
ಹ್ಞೂ, ಇಲ್ಲ ಅವ್ನು, ಇಲ್ಲ ಅವ್ನು, ಇಲ್ಲ ಇದ್ದಾನೆ ಇವನು.
ಏ ಅಪ್ಪಯ್ಯ, ನಿಂಗೆ ಮದುವೆ ಇಲ್ಲೇನಾ?
ಇಲ್ಲ, ಮದುವೆ ಆಗಿಲ್ಲ ನನಗೆ. ನಿಮಗೆ?
ಹಾಂ, ಅವ್ರಿಗೂ ಆಗಿಲ್ಲ ಮದುವೆ. ಹ್ಞೂ, ಗಂಡು ಹುಡುಗ ಆಗಿದೆ, ಹುಡುಗ ಗಂಡು ಯಾವ್ದಾರ ಅದ ಚೆನ್ನಾಗಿರೋದು.
ಅಯ್ಯೋ, ನನ್ನ ಮದುವೆ ಆಗಿದೆ ಅನ್ಕೊಂಡಿದ್ದೆ ಇವ್ರಿಗೆ.
ನಿಮ್ಮ ಬಾಗುಲ ಮದುವೆ ಇಬ್ಬರು ಮಗಳಲ್ಲೇ.
ಓ, ಅದೇ ಅದೇ ಅದೇ, ಓಕೆ ಓಕೆ ಓಕೆ. ಲೇ ಪ್ರಸಾದ, ಮಾಮಿ.
ಓ ಮಾಮಿ ಮಾಮಿ ಮಾಮಿ, ಬನ್ನಿ ಬನ್ನಿ ಮಾಮಿ ಮಾಮಿ.
ಮಾಮಿ ಬನ್ನಿ ಬನ್ನಿ.
ಓ ಬಂದ್ಬಿಡಪ್ಪ, ಬಂಗಾರ ಬೋಡಿ ಬಂಗಾರ ಬಂದ್ಬಿಡು ಹೋದ.
ಅಲ್ಲಲ್ಲೇ ನಿಂಗೇನು ಮಾನ ಮರ್ಯಾದೆ ಏನಿಲ್ಲ ನಮ್ಮ ಮನ್ಗೆಟ್ಟೋನೆ? ಎಷ್ಟು ದಿನ ಆಯ್ತು ಊರಿಗೆ ಬಂದು, ಏನೋ ಮಾಡ್ತಾ ಇದೀಯ ನೀನು ಇಲ್ಲೇ? ನಡಿಯ ಊರ್ಕ. ಹಾಂ, ಈ ಬಡ್ಡಿ ದುಡ್ಡಿಗೆ ಬೇರೆ ಈ ಅಪ್ಪನ ಶಾನ್ಭಾಗ ಅಪ್ಪನ ಕೊಟ್ಟಿಲ್ಲ. ಏನೋ ಮಾಡ್ತಾ ಇದೀಯ ಇಲ್ಲಿ ನೀನು? ಮಾಮಿ, ಇದು ನಮ್ಮ ಮಾವನ ಮನೆ. ನಿಮ್ಮ ಮಾವನ ಯಾಕೆ ಆತಾನೆ ಈ ಅಪ್ಪನು?
ಅವ್ರ ಸೋದರ ಮಾವನ ಮನೆ ಇದು, ಹೋಗಮ್ಮ ನೀನ. ಅವ್ರ ಸೋದರ ಮಾವನ ಮನೆಗಿದ್ರೆ ನಿಂಗೇನು ಬಾಧೆ?
ಏನ ಸೋದರ ಮಾವನ ಯಾರ?
ನಮ್ಮ ಮಾವನ ಶಾನ್ ಹೋಗ್ರು ಸೋದರ ಮಾವನ ಇವಂಗ. ಹ್ಞೂ.
ಯಾವ ಸೋದರ ಮಾವನಿಲ್ಲ ಬಪ್ಪ, ನಾನೊಬ್ಳಿಂದ ಮುಂದೆ ಇಲ್ದಿರೋ ಬಿಕಾರಿ. ಓ, ನಿಂಗೆ ಸೋದರ ಮಾವನ ಎಲ್ಲದೆ, ಸೋದರತ್ತೆ ಎಲ್ಲದೆ, ದೊಡ್ಡಮ್ಮನೆಲ್ಲವಳೆ, ಚಿಕ್ಕಮ್ಮನೆಲ್ಲವಳೆ. ಬಾ, ಅಪ್ಪನ ಹತ್ರ ಬಡ್ಡಿ ಕಾಸಿಗೆ ಇಸ್ಕೊ ಹೋಗೋಣ. 10,000 ನಾವು ಇಸ್ಕೊಂಡವನಂತೆ, ಇನ್ನು 10,000 ಇಸ್ಕೊ ಹೋಗೋಣ. ಅಯ್ಯೋ, ಯಾ ಮಾವನ ಯಾ ಹೆಣ್ಣು. ಎಲ್ಲಪ್ಪ ನಿಮ್ಮ ಮಾವನು?
ಮನೆ ಗೃಹಪ್ರವೇಶ ಅಲ್ಲ ನಮ್ಮ, ಅದಕ್ಕೆ ಕಾಳುಗಳು ಕೊಡಕ್ಕೆ ಹೋಗೋಣ.
ಮಾಮಿ, ನಾನು ಕಾಸು ಇಸ್ಕೊಂಬರ್ತೀನಿ, ನೀವು ನಡೀರಿ ಮಾಮಿ. ಏ ಬಾ ಹೋಗೋಣ ಬಪ್ಪ, ಬಾ. ಅಲ್ಲಿ ತೋಟದ ಕೆಲಸ ನೋಡಿ ಬಪ್ಪ. ಇಲ್ಲೇ ಹಾಕಿದ್ಯಾ ನೀನು? ಯಾಕೋ ಇವ್ರ ಮನೇಲಿ ಸ್ವಲ್ಪ ದಿನ ಇರಬೇಕು ಅನ್ಸ್ತಾ ಇದೆ ಮಾಮಿ. ಎಣಿಗಿನ್ ಕೊಡ್ತಾನೆ ನೀ ಅಪ್ಪ ನಿಂಗ?
ಯಾರು ಇಲ್ಲ, ಮದುವೆ ಆಗೋರು ಯಾರು ಇಲ್ಲ. ಹ್ಞೂ.
ಇವ್ರ ಮನೆ ಹತ್ರಕ್ಕೆ ಬಂದರೆ ಮನ್ಸು ಏನೋ ಒಂಥರ ಸಮಾಧಾನ. ಹ್ಞೂ, ಆ ಅಪ್ಪನವನಲ್ಲ ಶಾನ್ ಬೋಗ್ರ, ಆ ಅಪ್ಪನ ಜೊತೆಗೆ ಮಾತಾಡ್ತಾ ಇದ್ರೆ ಇನ್ನಾರು ಅಷ್ಟೊತ್ತು ಮಾತಾಡಬೇಕು ಅನಿಸ್ತದೆ. ಅದೇನು ಕತೆನೋ ಏನೋ ನಂಗಂತೂ ತಿಳಿತಾ ಇಲ್ಲ. ಯಾವುದೋ ಜನ್ಮದ ಋಣಾನುಬಂಧ ಇರಬೇಕು. ಹ್ಞೂ, ಅದಕ್ಕೆ ಹಂಗೆ ಅನ್ಸೋದು ನನ್ನ ಮನಸ್ಸು.
ಏಮ್ ಏನಕ್ಕೆ ಬಂದವಳೆ? ಹಾಂ, ನಿಮ್ಮ ಮಗಳ ಮದುವೆ ಮಾಡ್ಕೊಂಡೆ. ಹಾಂ, ಇದ್ದಿದ್ದು ಒಬ್ಳೆ ಮಗಳು, ಅವಳಿಗೆ ಮದುವೆ ಆಗೋದೆ. ಹ್ಞೂ, ಇನ್ನೊಬ್ಬ ಮಗಳು ಇದ್ದಿದ್ರೆ ಈ ಅಮ್ಮನ ಮಗನ ಕೊಡ್ತಾ ಇರಲಿಲ್ಲ. ಅವ್ನು ಇರೋದು ನೋಡಿ ಹೆಂಗ ಅವನ ಕೊತ್ತಲಿಡುವ ನನಗೆ.
ಯಾರೋ ಅವರೇನೋ ಕಾಸು ಇಸ್ಕೊಳಪ್ಪ, ನಾನು ಹೋಗ್ಬೇಕು, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ ಬಿಸ್ಲಾಗ.
ಯಾರಾದ್ರೂ ಇದ್ದಾವಮ್ಮ ಕಾಸುಗಳು? ನಮ್ಮ ಮಾವನ ಯಾರಿಗೂ ಕಾಸು ಒಯ್ವಾರು ಕೊಟ್ಟಿಲ್ಲ. ಹ್ಞೂ, ನಮ್ಮ ಮಾವನೇ ಬರಬೇಕು. ಕೂತ್ಕ ಹೋಗಿ ಅಂತ ನಮ್ಮ ಮಾವನ್ ಬರ್ತಾನೆ. ಸಾರದಮ್ಮ, ಸಾರದಮ್ಮ, ನನ್ನ ತಂಗಿ ಬರ್ತಾಳಿಗ. ಏನ್ ಕೃಷ್ಣಣ್ಣ, ಬಾಮ ಇಲ್ಲೇ. ಅಣ್ಣ, ಏನಣ್ಣ? ಆ ಅಮ್ಮಗ ನಿಮ್ಮ ಮಾವನ ಬಡಿಗಾಗಿ ಬರ್ಬೇಕಂತೆ. ಹ್ಞೂ, ನಿಮ್ಮ ಮಾವನ ಇನ್ನೇನು ಇವಾಗ ಬರ್ಬೋದಣ್ಣ. ಕರ್ಕೊಂಡೋಗಿ ಮನೆ ಕುಳ್ತಮ್ಮ, ಕಾಪಿನ ನೀರು ಏನೋ ಕೊಡಮ್ಮ. ಯಾರ ಹತ್ರ ಯಾಕ ಬಡ್ಡಿ ದುಡ್ಡು ಕೊಡ್ಬೇಕು? ಅವಮ್ಮ ಹಿಂದೆ ಹಿಂದೆ ನೋಡಮ್ಮ ಅಮ್ಮನ. ಓ, ಒಂದ್ಸರಿ ಇವ್ರು ನಮ್ಮ ಮನೆ ಹತ್ರಕ್ಕೆ ಬಂದಿದ್ರಲ್ಲ?
ಹ್ಞೂ, ಬಂದಿದ್ದೀವಿ ಸಿಸ್ಟರ್.
ಹ್ಞೂ, ಬಂದಿದ್ರಲ್ಲ.
ಹ್ಞೂ, ಮಾವ ಅವರು ನಮ್ಮ ಹತ್ರ 10 ಲಕ್ಷ ದುಡ್ಡು ಸಾಲ ಇಸ್ಕೊಂಡಿದ್ದಾರೆ.
ಏನು, ನಮ್ಮ ಅವನು ನಿಮ್ಮ ಹತ್ರ 10 ಲಕ್ಷ ಸಾಲ ಇಸ್ಕೊಂಡವನ?
ಹ್ಞೂನಮ್ಮ, ನಿಮ್ಮದು ಜಮೀನು ಪತ್ರ ಇಟ್ಬಿಟ್ಟು ನನ್ನ ಹತ್ರ 10 ಲಕ್ಷ ಇಸ್ಕೊಂಡವನೆ.
ಅಯ್ಯಯ್ಯೋ, ನಮ್ಮಪ್ಪನ ನಿಮ್ಮ ಹತ್ರ ತಾತಿರ್ಕೊಂಡವನ?
ಹ್ಞೂ, ನಿಮ್ಮದು ಜಮೀನು ಪತ್ರ ನಮ್ಮ ಮನೆಗದೆ.
ನಮ್ಮನೆಗೆ ತಾತಿ ತಾತಳವಳೆ, ನಿಮ್ಮನೆ ಹತ್ರ ಹೆಂಗಿತ್ತನು?
ಅದೇನೋ ನಂಗೂ ತಿಳಿದಮ್ಮ.
ನಮ್ಮ ಮಾವನು ಕಾರಣ ಇಲ್ದಿರ ಯಾವ ಕೆಲಸನೂ ಮಾಡಲ್ಲ. ಹ್ಞೂ ನಮ್ಮ ಮಾವನ್ ಬರ್ತಾರೆ, ಬರ್ರಿ ಬರ್ರಿ, ಅಲ್ಲಿ ಕೂತ್ಕೊ ಬರ್ರಿ ಒಳಗಡೆ, ಇಲ್ಲಿ ಬಿಸಿಲು. ಕರ್ಕೊಂಡು ಹೋಗಮ್ಮ. ಹಂಗೆ ಇವಂಗ ಊಟಿಗೆ ಬಪ್ಪ, ಊಟ ಮಾಡಿ ಅಂತೆ ಬಾ. ಚಿಕ್ಕಮ್ಮ ನಡೀರಿ.
ಚಿಕ್ಕಮ್ಮನ?
ನಡೀರಿ ಚಿಕ್ಕಮ್ಮ, ಊಟ ಮಾಡಿರಂತೆ. ನಮ್ಮ ಮಾವನ ಅಷ್ಟೊತ್ತಿಗೆ ಬರ್ತಾರೆ, ಕಾಸಿಸ್ಕೊಂಡು ಹೋಗಿರಂತೆ, ನಡೀರಿ. ಹೋಗಮ್ಮ, ಒಳಗೆ ಹೋಗ. ಅಂಬುಜಾವೆ, ಅಯ್ಯೋ ಏನೋ ಹೋಗಪ್ಪ, ಎಲ್ಲರೂ ಹೊಲ್ಟೋದ್ರು. ಅಯ್ಯ ನೀವು ಬಾದ್ಗುಲ ಆವಾಗಿಂದ ನೋಡಿ ಎಲ್ಲರೂ ಹೊಲ್ಟೋದ್ರು ಹೊಲ್ಟೋದ್ರು ಅಂತ ಎಲ್ಲ ನೀನು ಹೋಗ್ಬಿಟ್ರಲ್ಲ ಎಲ್ಲರೂ. ಗಾಡಿ ಒಳಗೆ ಒಬ್ರು ಹೋದ್ರು, ಕಾರಾಗ ಹೋದ್ರು, ಎಲ್ಲ ಹೊಲ್ಟು ಬಿಟ್ರು. ಹೋದ್ರೆ ಹೋಗ್ಕೊಂಡು ಬಿಡು, ಏನು ಮಾಡಬೇಡ ನೀನು.
ಲಳಮ್ಮ.
ಏನು ಸರಸ್ವತಿ, ಯಾಕ ಏನಕ್ಕೆ ಬಂದಿರೋದು?
ಏ ದುಡು ಪೇಚಲ್ಲ, ಏನಂತ ತತ್ತಾಯ್ತೇನ ಅಂತ.
ಹ್ಞೂ ಹೋದ್ರಮ್ಮ ಕಾರಾಗ. ರುದ್ರನು ನಿಮ್ಮ ಅಪ್ಪನ ಬೆಂಗ್ಳೂರ್ಗೆ ಹೋದ್ರಂತೆ. ಹಿಂದ್ಗಡೆ ಸೀಟಾಗ ಅವಳು ಗೌರಿ ಕುತ್ಕೊಂಡಿರ್ತಾಳೆ. ಹ್ಞೂ ನನ್ನ ಚೌತಿ ಗಾಡಿ ಒಳಗ ಇವ್ನು ದೊಡ್ಡವನು ಚಿಕ್ಕವನು ಹೋದ್ರು, ಎಲ್ಲ ಹೊರ್ಟ್ಬಿಟ್ರು. ವಾ ಇರುಗಾರೆ. ಹ್ಞೂ
ಮಾಮಿ.
ಮುಂದುವರಿಯುವುದು.